ಬಾಳೆಹಣ್ಣು ಮತ್ತು ಬಾಳೆಗಿಡದ ಅಚ್ಚರಿಯ ರಹಸ್ಯಗಳು. ನಮಸ್ಕಾರ ಗೆಳೆಯರೇ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಒಂದು ಅಚ್ಚರಿಯ ಹಣ್ಣಿನ ಬಗ್ಗೆ. ಅದು ನಮ್ಮ ದೈನಂದಿನ ಜೀವನದ ಭಾಗವಾದರೂ ಅದರ ಒಳಗಿರುವ ಗುಟ್ಟುಗಳು, ಔಷಧೀಯ ಗುಣಗಳು ಮತ್ತು ಅದರ ಗಿಡದ ಉಪಯೋಗಗಳು ಅನೇಕ. ಹೌದು ಗೆಳೆಯರೇ, ಅದು ಬಾಳೆಹಣ್ಣು ಮತ್ತು ಬಾಳೆಗಿಡ. ಇಂದಿನ ವಿಡಿಯೋದಲ್ಲಿ ಬಾಳೆಹಣ್ಣಿನ ಇತಿಹಾಸದಿಂದ ಹಿಡಿದು ಅದರ ಆರೋಗ್ಯ ಲಾಭಗಳು, ಬಾಳೆಗಿಡದ ಪ್ರತಿ ಭಾಗದ ಉಪಯೋಗಗಳು ಮತ್ತು ಕೃಷಿ ವಿಧಾನಗಳವರೆಗೆ ಎಲ್ಲವನ್ನೂ ತಿಳಿದುಕೊಳ್ಳೋಣ. ಬಾಳೆಹಣ್ಣಿನ ಇತಿಹಾಸ ಮತ್ತು ಮೂಲ. ಬಾಳೆಹಣ್ಣು ಪ್ರಪಂಚದ ಅತಿ ಹಳೆಯ ಹಣ್ಣುಗಳಲ್ಲಿ ಒಂದು. ಇದನ್ನು ಮೊದಲಾಗಿ ದಕ್ಷಿಣ ಏಷ್ಯಾದಲ್ಲಿ, ಅಂದರೆ ಭಾರತದ ದಕ್ಷಿಣ ಭಾಗ, ಮಲೇಷಿಯಾ ಮತ್ತು ಇಂಡೋನೇಷಿಯಾದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಬೆಳೆಯಲಾಗುತ್ತಿತ್ತು. ನಂತರ ಬಾಳೆಹಣ್ಣು ಆಫ್ರಿಕಾ, ಮಧ್ಯ ಅಮೆರಿಕಾ ಮತ್ತು ಯುರೋಪ್ ದೇಶಗಳಿಗೂ ಹಬ್ಬಿತು. ಇಂದು ವಿಶ್ವದಾದ್ಯಂತ 130ಕ್ಕೂ ಹೆಚ್ಚು ದೇಶಗಳಲ್ಲಿ ಬಾಳೆ ಬೆಳೆದಿದೆ. ಭಾರತವು ವಿಶ್ವದ ಅತಿ ದೊಡ್ಡ ಬಾಳೆ ಉತ್ಪಾದಕ ರಾಷ್ಟ್ರವಾಗಿದೆ. ವಿಶೇಷವಾಗಿ ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ, ಕರ್ನಾಟಕ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ಹೆಚ್ಚು ಬೆಳೆಯುತ್ತಾರೆ. ಬಾಳೆಗಿಡದ ರಚನೆ ಮತ್ತು ವಿಶಿಷ್ಟತೆ. ಬಾಳೆಗಿಡವು ಮರ ಅಲ್ಲ, ಅದು ವಾಸ್ತವವಾಗಿ ಹೆಚ್ಚು ದೊಡ್ಡ ಹಸಿರು ಹುಲ್ಲು ಹೇಳುಬ ಆಗಿದೆ. ಇದರಲ್ಲಿ ಕಾಠಿಣ್ಯವಾದ ತೊಗಟೆ ಕಾಣಿಸಿದರೂ ಅದು ಕೇವಲ ಅದರ ಎಲೆಗಳ ಮುಕ್ಕಳಿಗಳು ಬಿಗಿಯಾಗಿ ಸುತ್ತಿಕೊಂಡ ರಚನೆ ಮಾತ್ರ. ಒಂದು ಬಾಳೆಗಿಡವು ಸಾಮಾನ್ಯವಾಗಿ 6ರಿಂದ 12 ತಿಂಗಳೊಳಗೆ ಹಣ್ಣು ಕೊಡುತ್ತದೆ. ಪ್ರತಿ ಗಿಡದಲ್ಲಿ ಒಂದು ಬಾರಿ ಮಾತ್ರ ಹಣ್ಣು ಬರುತ್ತದೆ. ನಂತರ ಹೊಸ ಮೊಳೆ ಸಾಕರ್ ಬಂದು ಹೊಸ ಗಿಡ ಹುಟ್ಟುತ್ತದೆ. ಇದು ಪ್ರಕೃತಿಯ ಅದ್ಭುತ ಚಕ್ರ. ಬಾಳೆಹಣ್ಣಿನ ವಿಧಗಳು. ಬಾಳೆಹಣ್ಣಿನ ನೂರಾರು ವಿಧಗಳಿವೆ. ಆದರೆ ಸಾಮಾನ್ಯವಾಗಿ ಭಾರತದಲ್ಲಿ ಕಂಡುಬರುವ ಮುಖ್ಯ ವಿಧಗಳು: 1 ರಸಬಾಳೆ ರೆಸ್ತೆಲೈ, 2 ಏಲಕ್ಕಿ ಬಾಳೆ ಇಲಾಖೆ, 3 ಪೂವನ ಬಾಳೆ, 4 ನಂದಿ ಬಾಳೆ, 5 ಕಬ್ಬು ಬಾಳೆ, 6 ಕೆಂಪು ಬಾಳೆ ರೆಡ್ ಬ್ಯಾನಾನಾ. ಪ್ರತಿ ಬಾಳೆಯು ತನ್ನದೇ ಆದ ರುಚಿ, ಸುವಾಸನೆ ಮತ್ತು ಪೋಷಕಾಂಶ ಹೊಂದಿದೆ. ಪೋಷಕಾಂಶ ಮತ್ತು ಆರೋಗ್ಯ ಲಾಭಗಳು. 1 ಬಾಳೆಹಣ್ಣು ಶಕ್ತಿಯ ಭಂಡಾರ. ಇದರಲ್ಲಿ carbohydrate, potassium, fibre, vitamin B6 ಮತ್ತು ವಿಟಮಿನ್ಸ್ ತುಂಬಾ ಪ್ರಮಾಣದಲ್ಲಿವೆ. ಇದರ ಲಾಭಗಳು: ತಕ್ಷಣ ಶಕ್ತಿ ನೀಡುತ್ತದೆ, ಅಥ್ಲೀಟ್ಸ್ಗೆ ಸೂಕ್ತ, ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಹೃದಯ ಆರೋಗ್ಯಕ್ಕೆ ಸಹಕಾರಿ, ರಕ್ತದ ಒತ್ತಡ ನಿಯಂತ್ರಣಕ್ಕೆ ಸಹಾಯ, ಮನಃಶಾಂತಿ ಮತ್ತು ಮನೋಭಾವ ಉತ್ತಮಗೊಳಿಸುವ serotonin ಉತ್ಪತ್ತಿ ಮಾಡುತ್ತದೆ. ಚರ್ಮ ಮತ್ತು ಕೂದಲಿಗೆ ಉಪಯುಕ್ತ. ಬಾಳೆಹಣ್ಣಿನ ತೊಗಟೆ ಕೂಡ ಅಷ್ಟೇ ಲಾಭದಾಯಕ. ಅದು ಚರ್ಮದ ಮೇಲೆ ಹಚ್ಚಿದರೆ ಕಲೆಗಳು, ಮೊಡವೆ ಇತ್ಯಾದಿ ಕಡಿಮೆ ಮಾಡುತ್ತದೆ. ಬಾಳೆ ಬೆಳೆಯಲು ಬೇಕಾದ ಮಣ್ಣು. ಬಾಳೆ ಬೆಳೆ ಬೆಳೆಸಲು ಸಸ್ಯೋಚಿತ, ನೀರು ಹಾಯುವ, ಗಾಳಿಯು ಹರಡುವ ಮಣ್ಣು ಅತ್ಯುತ್ತಮ. ಸಾಮಾನ್ಯವಾಗಿ ಕಪ್ಪು ಮಣ್ಣು, ಕೆಂಪು ಮಣ್ಣು ಅಥವಾ ಆಲೂಗಡ್ಡೆ ಮಣ್ಣು ಅಲುವಿಯಲ್ ಈ ಬೆಳೆಗಾಗಿ ಸೂಕ್ತವಾಗಿದೆ.
ಮಣ್ಣಿನ pH ಮೌಲ್ಯವು 6ರಿಂದ 7.5 ನಡುವೆ ಇರಬೇಕು. ನೀರು ನಿಲ್ಲುವ ಪ್ರದೇಶದಲ್ಲಿ ಬೆಳೆಯು ಹಾಳಾಗುತ್ತದೆ, ಆದ್ದರಿಂದ ನೀರು ನಿಲ್ಲದಂತಹ ವ್ಯವಸ್ಥೆ ಇರಬೇಕು. ಬಾಳೆಹಣ್ಣು ಬೇರು ಆಳವಾಗಿಲ್ಲದ ಸಸ್ಯವಾದ್ದರಿಂದ ಮಣ್ಣಿನ ಮೇಲ್ಮೈ ಭಾಗದಲ್ಲಿ ಉತ್ತಮ ಪೋಷಕಾಂಶ ಇರಬೇಕು. ಹೀಗಾಗಿ ಹುಲ್ಲು ಮೇವು, ಕೊಳೆತ ಎಲೆಗಳು, ಹಸುಮಲದ ಗೊಬ್ಬರ ಇವು ಸೇರಿಸಿದರೆ ಬೆಳೆಯು ಉತ್ತಮವಾಗಿ ಬೆಳೆಯುತ್ತದೆ. ಭಾಗ 4: ನೀರು ಮತ್ತು ಹವಾಮಾನ. ಬಾಳೆ ಬೆಳೆಗೆ ಸಾಧಾರಣ ತೇವಾಂಶ ಮತ್ತು ಉಷ್ಣ ಹವಾಮಾನ ಅಗತ್ಯ. ಸರಾಸರಿ 20ರಿಂದ 30 ಡಿಗ್ರಿ ತಾಪಮಾನದಲ್ಲಿ ಉತ್ತಮ ಬೆಳೆಯುಂಟಾಗುತ್ತದೆ. ಅತಿ ಚಳಿ ಅಥವಾ ಅತಿ ಬಿಸಿಲು ಹಾನಿಕಾರಕ. ಬಾಳೆ ಬೆಳೆಗೆ ಪ್ರತಿ ವಾರವೂ ಕನಿಷ್ಠ ಒಂದು ಬಾರಿ ನೀರಾವರಿ ನೀಡುವುದು ಉತ್ತಮ. ಮಳೆಯು ಹೆಚ್ಚು ಇರುವ ಪ್ರದೇಶಗಳಲ್ಲಿ ಡ್ರಿಪ್ ನೀರಾವರಿ ಪದ್ಧತಿ ಅಳವಡಿಸಿಕೊಳ್ಳಬಹುದು. ಭಾಗ 5: ಬಾಳೆ ಬೆಳೆಯ ಪೋಷಕಾಂಶಗಳು ಮತ್ತು ಗೊಬ್ಬರ. ಬಾಳೆ ಬೆಳೆಗೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂ ಮುಖ್ಯ ಪೋಷಕಾಂಶಗಳು. ನೈಟ್ರೋಜನ್ ಸಸ್ಯದ ಎಲೆಗಳ ಬೆಳವಣಿಗೆಗೆ ಸಹಾಯಕ. ಫಾಸ್ಫರಸ್ ಬೇರುಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಪೊಟ್ಯಾಸಿಯಂ ಹಣ್ಣುಗಳ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಬಾಳೆ ಬೆಳೆಗೆ 15 ದಿನಗಳಿಗೊಮ್ಮೆ ದ್ರವ ಗೊಬ್ಬರ ಅಥವಾ ಹಸುಮಲದ ನೀರನ್ನು ನೀಡಬಹುದು. ಸಸ್ಯ ಸೊಂಪಾದರೆ ಹಣ್ಣಿನ ಗುಣಮಟ್ಟವೂ ಉತ್ತಮವಾಗುತ್ತದೆ. ಭಾರತದಲ್ಲಿ ಹೆಚ್ಚು ಬೆಳೆಯುವ ರಾಜ್ಯಗಳು. ಭಾರತದಲ್ಲಿ ಬಾಳೆಹಣ್ಣಿನ ಮುಖ್ಯ ಉತ್ಪಾದಕ ರಾಜ್ಯಗಳು: 1. ತಮಿಳುನಾಡು, 2. ಮಹಾರಾಷ್ಟ್ರ, 3. ಕೇರಳ, 4. ಕರ್ನಾಟಕ, 5. ಆಂಧ್ರ ಪ್ರದೇಶ, 6. ಬಿಹಾರ, 7. ಗುಜರಾತ್. ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲಿ ಅತ್ಯಧಿಕ ಉತ್ಪಾದನೆ ಇದೆ. ಭಾರತ ಪ್ರಪಂಚದ ಅತ್ಯಂತ ದೊಡ್ಡ ಬಾಳೆಹಣ್ಣು ಉತ್ಪಾದಕ ದೇಶಗಳಲ್ಲಿ ಒಂದಾಗಿದೆ. ಭಾಗ 7: ಪ್ರಪಂಚದಲ್ಲಿ ಹೆಚ್ಚು ಬೆಳೆಯುವ ದೇಶ. ಬಾಳೆಹಣ್ಣಿನ ಉತ್ಪಾದನೆಯಲ್ಲಿ ಪ್ರಪಂಚದ ಮಟ್ಟದಲ್ಲಿ ಭಾರತ ಮೊದಲ ಸ್ಥಾನದಲ್ಲಿದೆ. ಅದಾದ ಬಳಿಕ ಚೀನಾ, ಫಿಲಿಪ್ಪೀನ್ಸ್, ಇಂಡೋನೇಷ್ಯಾ, ಬ್ರೆಜಿಲ್ ಮುಂತಾದ ದೇಶಗಳು ಬಾಳೆ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿವೆ. ಪ್ರಪಂಚದಾದ್ಯಂತ ಬಾಳೆಹಣ್ಣು ಸುಮಾರು 100ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಬೆಳೆಯಲಾಗುತ್ತದೆ. 8. ಬಾಳೆಹಣ್ಣಿನಿಂದ ತಯಾರಾಗುವ ಆಹಾರಗಳು. ಬಾಳೆಹಣ್ಣಿನಿಂದ ಅನೇಕ ರುಚಿಕರವಾದ ಆಹಾರಗಳು ತಯಾರಿಸಬಹುದು. ಬಾಳೆಹಣ್ಣು ಹಾಲು ಪಾನೀಯ, ಬಾಳೆಹಣ್ಣು ಪಾಯಸ, ಬಾಳೆ ಬಜ್ಜಿ, ಬಾಳೆ ಚಿಪ್ಸ್, ಬಾಳೆಹಣ್ಣಿನ ಹಾಲು ಶೇಕ್, ಬಾಳೆಹಣ್ಣಿನ ಹಾಲಿನ ಪಾಯಸ, ಬಾಳೆಹಣ್ಣಿನ ಹಿಟ್ಟಿನಿಂದ ತಯಾರಿಸುವ ಉಂಡೆ, ಹೋಳಿಗೆ ಮುಂತಾದವುಗಳು. ಕೆಲವೆಡೆ ಬಾಳೆ ಎಲೆಗಳನ್ನು ಆಹಾರ ತಿನ್ನಲು ತಟ್ಟೆಯಾಗಿ ಬಳಸಲಾಗುತ್ತದೆ. ಅದು ಆರೋಗ್ಯಕರ ಮತ್ತು ಪರಿಸರ ಸ್ನೇಹಿ ವಿಧಾನ. ಭಾಗ 9: ಬಾಳೆಹಣ್ಣಿನ ಪೋಷಕಾಂಶಗಳು ಮತ್ತು ಆರೋಗ್ಯ ಪ್ರಯೋಜನಗಳು. ಬಾಳೆಹಣ್ಣು ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿದೆ. ಇದರಲ್ಲಿ ಇವುಗಳಿವೆ: Vitamin B series, vitamin C, potassium, ಕಬ್ಬಿಣ, ಮ್ಯಾಗ್ನೀಷಿಯಂ, ನಾರು ಪದಾರ್ಥಗಳು, fiber. ಆರೋಗ್ಯ ಪ್ರಯೋಜನಗಳು. 1. ಶಕ್ತಿಯನ್ನು ತಕ್ಷಣ ನೀಡುತ್ತದೆ, ಕ್ರೀಡಾಪಟುಗಳು ಹೆಚ್ಚಾಗಿ ತಿನ್ನುತ್ತಾರೆ. 2. ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. 3. ಜೀರ್ಣಕ್ರಿಯೆ ಸುಧಾರಿಸುತ್ತದೆ. 4. ಹೃದಯದ ಆರೋಗ್ಯ ಕಾಪಾಡುತ್ತದೆ. 5. ಮಲಬದ್ಧತೆ ನಿವಾರಣೆಗೆ ಸಹಾಯಕ. 6. ತೂಕ ಹೆಚ್ಚಿಸಲು ಸಹ ಉಪಯುಕ್ತ. 7. ಮನಸ್ಸಿನ ಶಾಂತಿಗೆ ಸಹಕಾರ. 10. ಬಾಳೆಹಣ್ಣಿನ ವ್ಯಾಪಾರ ಮತ್ತು ಕೃಷಿಕರ ಲಾಭ. ಬಾಳೆಹಣ್ಣು ಬೇಗ ಬೆಳೆಯುವ ಮತ್ತು ಮಾರುಕಟ್ಟೆಯಲ್ಲಿ ಬೇಡಿಕೆಯಿರುವ ಬೆಳೆ. ಬಾಳೆ ತೋಟಗಳಿಂದ ರೈತರು ಉತ್ತಮ ಆದಾಯ ಗಳಿಸಬಹುದು. ಸಣ್ಣ ಪ್ರದೇಶದಲ್ಲೂ ಉತ್ತಮ ನಿರ್ವಹಣೆಯಿಂದ ದೊಡ್ಡ ಲಾಭ ಪಡೆಯಬಹುದು. ಹೀಗಾಗಿ ಗೆಳೆಯರೇ, ಬಾಳೆಹಣ್ಣು ಕೇವಲ ಹಣ್ಣು ಅಲ್ಲ, ಅದು ಆಹಾರ, ಆರೋಗ್ಯ ಮತ್ತು ಆರ್ಥಿಕತೆಯ ತ್ರಿವೇಣಿ. ನಮ್ಮ ದೇಶದ ಹೆಮ್ಮೆ, ನಮ್ಮ ಕೃಷಿಕರ ಶಕ್ತಿ, ನಮ್ಮ ಆಹಾರದ ಆಭರಣ ಬಾಳೆಹಣ್ಣು. ಬಾಳೆಗಿಡದ ಉಪಯೋಗಗಳು. ಬಾಳೆಗಿಡದ ಪ್ರತಿಯೊಂದು ಭಾಗಕ್ಕೂ ಉಪಯೋಗವಿದೆ. ಎಲೆಗಳು ಊಟದ ತಟ್ಟೆಗಾಗಿ, ಪೂಜಾ ಕಾರ್ಯಗಳಲ್ಲಿ ಮತ್ತು ಆಹಾರ ಬಿಸಿ ಇರಿಸಲು ಬಳಸುತ್ತಾರೆ. ಕಂಬ, ಸ್ಟೆಮ್, ನಾರು ಉತ್ಪಾದನೆಗೆ ಜ್ಯೂಸ್ ಮಾಡುವುದು ಆರೋಗ್ಯಕ್ಕೆ ಉಪಯುಕ್ತ. ಹೂವು, ಬ್ಯಾನಾನ ಫ್ಲೋವರ್, ಉಪ್ಪಿನಕಾಯಿ, ಪಲ್ಯಗಳಲ್ಲಿ ಬಳಸುತ್ತಾರೆ. ಇದು ಮಹಿಳೆಯರ ಹಾರ್ಮೋನ್ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ. ಹಣ್ಣುಗಳು ಆಹಾರ, ಜ್ಯೂಸ್, ಸ್ಮೂದಿ, ಬೇಕರಿ ಉತ್ಪನ್ನಗಳಲ್ಲಿ ಉಪಯೋಗ. ಬೇರುಗಳು ಮತ್ತು ಮೊಳೆಗಳು ಹೊಸ ಗಿಡ ಬೆಳೆಯಲು ಸಹಕಾರಿ. ಬಾಳೆ ಕೃಷಿ ವಿಧಾನ. ಬಾಳೆ ಬೆಳೆಯಲು ಹವಾಮಾನ ಮತ್ತು ಮಣ್ಣು ಪ್ರಮುಖ. ತಾಪಮಾನ 25-35 ಇರಬೇಕು. ನೀರಿನ ಒದಗಿಕೆ ಸಮರ್ಪಕವಾಗಿರಬೇಕು. ದಪ್ಪ ಕಪ್ಪು ಮಣ್ಣು, ಬ್ಲ್ಯಾಕ್ ಲೋನಿ ಸೋಯೋ ಉತ್ತಮ. ಬಾಳೆ ನಾಟಿ ಸಮಯ ಜೂನ್, ಆಗಸ್ಟ್ ಅಥವಾ ಜನವರಿ, ಮಾರ್ಚ್. ಒಂದು ಎಕರೆಗೆ ಸುಮಾರು 1502,000 ಗಿಡಗಳನ್ನು ನಾಟಬಹುದು. ಸರಿಯಾದ ಆರೈಕೆ ಮಾಡಿದರೆ ಒಂದು ಎಕರೆಗೆ 30-40 ಟನ್ ಹಣ್ಣು ದೊರೆಯಬಹುದು. ಬಾಳೆಹಣ್ಣಿನ ವ್ಯಾಪಾರ ಮತ್ತು ಆರ್ಥಿಕತೆ. ಬಾಳೆಹಣ್ಣು ದೇಶದ ಒಳಗಿನ ಮಾರಾಟ ಮಾತ್ರವಲ್ಲದೆ ರಫ್ತುಗೂ ಮುಖ್ಯ. ಭಾರತದಿಂದ ಮಧ್ಯಪೂರ್ವ ದೇಶಗಳಿಗೆ, ಸೌದಿ, ಕತಾರ್, ಒಮಾನ್ ಹೆಚ್ಚು ರಫ್ತು ಮಾಡಲಾಗುತ್ತದೆ. ಬಾಳೆ ಪ್ರಕ್ರಿಯೆಯಿಂದ ಚಿಪ್ಸ್, ಪೌಡರ್, ಜ್ಯೂಸ್ ಮತ್ತು ವೈನ್ಗಳು ತಯಾರಿಸುತ್ತಾರೆ. ಹೀಗಾಗಿ ಇದು ರೈತರಿಗೆ ಲಾಭದಾಯಕ ಬೆಳೆ. ಬಾಳೆ ಕುರಿತ ಅಚ್ಚರಿಯ ವಿಷಯಗಳು. ಬಾಳೆಹಣ್ಣುಗಳು ನೀರಿನ ಮೇಲ್ಮೈಯಲ್ಲಿ ತೇಲುತ್ತವೆ. ಪ್ರಪಂಚದ ಅತ್ಯಂತ ಹೆಚ್ಚು ತಿನ್ನುವ ಹಣ್ಣು ಬಾಳೆಹಣ್ಣು. ಬಾಳೆಹಣ್ಣಿನ ದಿನ 60% ಮಾನವನ ದಿನಾಗೆ ಹೋಲುತ್ತದೆ. ಹಳದಿ ಬಣ್ಣದ ಬಾಳೆಹಣ್ಣುಗಳು ಕೃತಕ ಸಂಕರ ಪ್ರಭೇದ. ಕಾಡಿನಲ್ಲಿ ನೈಸರ್ಗಿಕ ಬಾಳೆಹಣ್ಣುಗಳು ಬೀಜಗಳಿವೆ. ಹೀಗಾಗಿ ಗೆಳೆಯರೇ, ಬಾಳೆಹಣ್ಣು ಕೇವಲ ಹಣ್ಣು ಅಲ್ಲ, ಅದು ಆರೋಗ್ಯ, ಆರ್ಥಿಕತೆ ಮತ್ತು ಪರಿಸರದ ಭಾಗವಾಗಿದೆ. ನಾವು ಪ್ರತಿದಿನ ಒಂದು ಬಾಳೆ ತಿನ್ನುವುದರಿಂದ ದೇಹ ಮತ್ತು ಮನಸ್ಸು ಇಬ್ಬರಿಗೂ ಶಕ್ತಿ ಸಿಗುತ್ತದೆ. ಬಾಳೆಗಿಡವನ್ನು ಬೆಳೆಸುವುದು ಪ್ರಕೃತಿಯ ಸಂರಕ್ಷಣೆಯ ಒಂದು ರೀತಿಯೂ ಆಗಿದೆ. ಒಂದು ಬಾಳೆ ಸಾವಿರ ಲಾಭ. ಇದನ್ನೇ ನಾವೆಲ್ಲರೂ ನೆನಪಿನಲ್ಲಿ ಇಟ್ಟುಕೊಳ್ಳೋಣ.
ಕೃಷಿಕರ ಲಾಭ. ಬಾಳೆಹಣ್ಣು ಬೇಗ ಬೆಳೆಯುವ ಮತ್ತು ಮಾರುಕಟ್ಟೆಯಲ್ಲಿ ಬೇಡಿಕೆಯಿರುವ ಬೆಳೆ. ಬಾಳೆ ತೋಟಗಳಿಂದ ರೈತರು ಉತ್ತಮ ಆದಾಯ ಗಳಿಸಬಹುದು. ಸಣ್ಣ ಪ್ರದೇಶದಲ್ಲೂ ಉತ್ತಮ ನಿರ್ವಹಣೆಯಿಂದ ದೊಡ್ಡ ಲಾಭ ಪಡೆಯಬಹುದು. ಹೀಗಾಗಿ ಗೆಳೆಯರೇ, ಬಾಳೆಹಣ್ಣು ಕೇವಲ ಹಣ್ಣು ಅಲ್ಲ, ಅದು ಆಹಾರ, ಆರೋಗ್ಯ ಮತ್ತು ಆರ್ಥಿಕತೆಯ ತ್ರಿವೇಣಿ. ನಮ್ಮ ದೇಶದ ಹೆಮ್ಮೆ, ನಮ್ಮ ಕೃಷಿಕರ ಶಕ್ತಿ, ನಮ್ಮ ಆಹಾರದ ಆಭರಣ ಬಾಳೆಹಣ್ಣು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.